ಸಾವಿರಾರು ವರ್ಷಗಳಿಂದಲೂ ಪ್ರತಿ ಮುಂಜಾನೆಯೂ ಸಂಜೆಯೂ ಯಹೂದ್ಯರು ತಮಗೆ ಬಹಳ ಸುಪರಿಚಿತವಾದ ಈ ವಾಕ್ಯಗಳನ್ನು ಹೇಳಿ ಪ್ರಾರ್ಥಿಸುತ್ತಾ ದೇವರ ಮೇಲಿನ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಅವುಗಳನ್ನು ಶಮ ಎಂದು ಕರೆಯುತ್ತಾರೆ. ಇಸ್ರಾಯೇಲರೇ, ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಈ ವಾಕ್ಯದಲ್ಲಿರುವ ಕೊನೆಯ ಪದವಾದ ಶಕ್ತಿಯ ಬಗ್ಗೆ ನಾವು ನೋಡಿಕೊಳ್ಳಲಿದ್ದೇವೆ. ಇದರ ಹಿಬ್ರಿಯ ಪದವು ಮೇಯೋದ್. ಪವಿತ್ರ ಗ್ರಂಥದ ಸತ್ಯವೇದದಲ್ಲಿ ಈ ಪದವು ಸುಮಾರು ಮುನ್ನೂರು ಬಾರಿ ಬರುತ್ತದೆ. ಇದರ ನಿಜವಾದ ಅರ್ಥವು ಶಕ್ತಿ ಎಂಬುದಾಗಿ ಅಲ್ಲ. ಹಿಬ್ರಿಯ ಭಾಷೆಯಲ್ಲಿ ಶಕ್ತಿ ಎಂಬ ಪದಕ್ಕೆ ಸರಿಯಾದ ಅರ್ಥ ಕೊಡುವ ಒಳ್ಳೆಯ ಪದವಿದೆ, ಅದು ಮೇಯೋದ್ ಅಲ್ಲ. ವಾಸ್ತವವಾಗಿ ಇಡೀ ಸತ್ಯವೇದದಲ್ಲಿ ಮೇಯೋದ್ ಎಂಬ ಪದವನ್ನು ಶಕ್ತಿ ಎಂದು ಅನುವಾದಿಸಿರುವುದು ಕೇವಲ ಶಮಾದಲ್ಲಿ ಮಾತ್ರವೇ. ಅದೇಕೆ ಹಾಗೆ? ಮೇಯೋದ್ ಎಂಬ ಪದದ ಅತ್ಯಂತ ಸಾಮಾನ್ಯವಾದ ಅರ್ಥವೇನೆಂದರೆ ಅಧಿಕ ಅಥವಾ ಬಹಳ. ವ್ಯಾಕರಣ ತಜ್ಞರು ಇದನ್ನು ಕ್ರಿಯಾವಿಶೇಷಣ ಎನ್ನುತ್ತಾರೆ. ಒಂದು ಪದದ ಅರ್ಥವನ್ನು ವೃದ್ಧಿಸಲು ಆ ಪದಗಳ ಜೊತೆಗೆ ಬರುವ ಒಂದು ಪದ. ಉದಾಹರಣೆಗೆ, ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ದೇವರು ತಾನು ಉಂಟು ಮಾಡಿದ ಲೋಕವನ್ನು ನೋಡಿ ಆರು ಬಾರಿ ಅದನ್ನು ಒಳ್ಳೆಯದು ಅಂದನು. ಆದರೆ ಆತನು ಕೊನೆಯದಾಗಿ ಏಳನೇ ಬಾರಿ ಮೇಯೋದ್ ಒಳ್ಳೆಯದು ಎಂದನು. ಅಂದರೆ ತುಂಬಾ ಒಳ್ಳೆಯದು ಎಂದರ್ಥ. ಅನಂತರ ಆದಿಕಾಂಡದಲ್ಲಿಯೇ ನೋಹನ ಜಲಪ್ರಳಯದ ಕಥೆಯಲ್ಲಿ ನೀರು ಹೆಚ್ಚುತ್ತಾ ಬರುವಾಗ ಮೇಯೋದ್ ಪ್ರಬಲವಾಯಿತು, ಅಥವಾ ನೀರು ಭೂಮಿಯ ಮೇಲೆ ಅತ್ಯಧಿಕವಾಗಿ ಪ್ರಬಲವಾಯಿತು. ಕಾಯಿನ್ ಏಬೆಲರ ಕಥೆಯಲ್ಲಿ ಕಾಯಿನನು ತನ್ನ ತಮ್ಮನ ಮೇಲೆ ಬರೀ ಕೋಪಗೊಳ್ಳಲಿಲ್ಲ, ಅವನು ಮೇಯೋದ್ ಕೋಪವುಳ್ಳವನಾಗಿದ್ದನು. ಅಥವಾ ಸೌಲನು ಇಸ್ರಾಯೇಲರ ರಾಜನಾದಾಗ ಅವನಿಗೆ ಮೇಯೋದ್ ಸಂತೋಷವಾಯಿತು. ಹಾಗಾಗಿ ಮೇಯೋದ್ ಎಂಬ ಪದವು ಏಕೆ ಸತ್ಯವೇದದಲ್ಲಿ ನೂರಾರು ಬಾರಿ ಬರುತ್ತದೆ ಎಂಬುದನ್ನು ಕಾಣಬಹುದು. ಇದು ಬೇರೆ ಪದಗಳ ಅರ್ಥವನ್ನು ಬಲವಾಗಿ ಒತ್ತಿ ಹೇಳಲು ಉಪಯೋಗಿಸುವ ಸಾಮಾನ್ಯವಾದ ಹಿಬ್ರಿಯ ಪದ. ಉದಾಹರಣೆಗೆ, ಇದು ತುಂಬಾ ಅಥವಾ ನಿಜವಾಗಿಯೂ ಅದು. ಹಾಗಿದ್ದರೂ ಸತ್ಯವೇದದ ಲೇಖಕರು ಮೇಯೋದ್ ಎಂಬ ಪದವನ್ನು ವಿಶಿಷ್ಟವಾದ ರೀತಿಯಲ್ಲಿ ಬಳಸಿದ್ದಾರೆ. ಅವರು ಒಂದು ಪದಕ್ಕಿರುವ ಬಲವನ್ನು ಅದರ ಪೂರ್ಣ ಸಾಮರ್ಥ್ಯದೊಟ್ಟಿಗೆ ಹೇಳಬಯಸಿದಾಗ ಮೇಯೋದನ್ನು ಎರಡೆರಡು ಸಾರಿ ಹೇಳುತ್ತಿದ್ದರು. ಉದಾಹರಣೆಗೆ, ಯಾಕೋಬನು ಹಿಂಡುಗಳು, ಒಂಟೆಗಳು, ಕತ್ತೆಗಳು, ದಾಸದಾಸಿಯರು ಉಳ್ಳವನಾಗಿ ಮೇಯೋದ್ ಮೇಯೋದ್ ಸಂಪತ್ತುಳ್ಳವನಾದನು. ಅಥವಾ ವಾಗ್ದಾನ ದೇಶವನ್ನು ಹೊಂಚಿ ನೋಡಲು ಹೋದ ಇಸ್ರಾಯೇಲ್ ಗೂಢಚಾರರು ತಿರುಗಿ ಬಂದು, ನಾವು ಸಂಚರಿಸಿ ನೋಡಿದ ದೇಶವು ಮೇಯೋದ್ ಮೇಯೋದ್ ಒಳ್ಳೆಯದು ಎಂದು ಹೇಳಿದರು. ಆದ್ದರಿಂದ ಮೇಯೋದ್ ಎಂಬ ಪದದ ನಿಜವಾದ ಅರ್ಥವು ದೈಹಿಕ ಶಕ್ತಿವಿಲ್ಲವೆಂಬುದು ಬಹು ಸ್ಪಷ್ಟ. ಅದರ ನಿಜವಾದ ಅರ್ಥವು ಅಧಿಕ ಅಥವಾ ಬಹಳ. ಈಗ ನಾವು ಶಮಾದಲ್ಲಿ ಜನರು ತಮ್ಮ ಪೂರ್ಣ ಹೃದಯದಿಂದ ದೇವರನ್ನು ಪ್ರೀತಿಸಬೇಕೆಂದು ಹೇಳುತ್ತಿರುವತ್ತ ತಿರುಗಿ ಹೋಗೋಣ. ಅಂದರೆ ಅದು ಅವರ ಇಚ್ಛೆ, ಬಯಕೆ. ಅವರ ಪೂರ್ಣ ಆತ್ಮದಿಂದ, ಅಂದರೆ ಅವರ ಪೂರ್ಣ ಪ್ರಾಣದಿಂದ, ಭೌತಿಕವಾದ ಅಸ್ತಿತ್ವದಿಂದ, ಅವರ ಪೂರ್ಣ ಮೇಯೋದ್ನಿಂದ, ಅಂದರೆ ಅವರ ಪೂರ್ಣ ಆಧಿಕ್ಯದಿಂದ ಎಂದರ್ಥ. ಇದು ಸ್ವಲ್ಪ ವಿಚಿತ್ರವೆನಿಸಿದರೂ ಕೂಡ ನಿಮಗೆ ಇದು ಅರ್ಥವಾಯಿತೆಂದು ಭಾವಿಸುತ್ತೇನೆ. ಮೇಯೋದ್ ಯಾವುದೇ ಪದದ ಅರ್ಥವನ್ನು ಅದರ ಪೂರ್ಣ ಸಾಮರ್ಥ್ಯಕ್ಕೆ ಹೆಚ್ಚಿಸಬಹುದಾದ ಪದವಾಗಿದ್ದರೆ, ದೇವರನ್ನು ಪ್ರೀತಿಸುವ ವಿಷಯದಲ್ಲಿ ಆ ಪದವನ್ನು ಉಪಯೋಗಿಸುವುದರಲ್ಲಿ ಅಂಥ ವಿಶೇಷತೆ ಏನಿದೆ? ವಾಸ್ತವದಲ್ಲಿ ಅದು ನಿನ್ನ ಸಮಸ್ತವಾಗಿದೆ ಎಂದರ್ಥ. ಮೇಯೋದ್ನಿಂದ ದೇವರನ್ನು ಪ್ರೀತಿಸುವುದು ಎಂದರೆ ನಮಗಿರುವ ಸಕಲ ಸಾಧ್ಯತೆಯನ್ನು, ಅವಕಾಶವನ್ನು, ಸಾಮರ್ಥ್ಯವನ್ನು ಬಳಸಿಕೊಂಡು ದೇವರನ್ನು ಗೌರವಿಸಿ ನಿನ್ನಂತೆಯೇ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು ಎಂದರ್ಥ. ಶಮಾದಲ್ಲಿ ಇದು ಅತ್ಯಂತ ವಿಶಾಲವಾದ ಅರ್ಥವುಳ್ಳ ಪದವಾಗಿದೆ. ಮೆಯೋದ್ ಎಂಬ ಪದವನ್ನು ಯಾವುದಕ್ಕೂ ಬೇಕಾದರೂ ಉಪಯೋಗಿಸಬಹುದು. ಇದು ಕೊನೆಯದು, ಆಕರ್ಷಕವೂ ಆಗಿರುವ ಅಂಶವನ್ನು ಮೇಲೆತ್ತುತ್ತದೆ. ಈ ಪದವು ಅನೇಕ ಸೂಕ್ಷ್ಮವಾದ ಅರ್ಥಗಳನ್ನು ವ್ಯಕ್ತಪಡಿಸುವ ಸಾಮರ್ಥ್ಯವುಳ್ಳದ್ದಾಗಿರುವುದರಿಂದ ಪ್ರಾಚೀನ ಯಹೂದ್ಯ ಸಮುದಾಯಗಳು ಶಮಾದಲ್ಲಿರುವ ಮೆಯೋದ್ ಅನ್ನು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನಿಸಿದರು. ಹಿಬ್ರಿಯ ಸತ್ಯವೇದದಲ್ಲಿ ಗ್ರೀಕ್ ಭಾಷೆಗೆ ಅನುವಾದಿಸಿದ ಪ್ರಾಚೀನ ಯಹೂದ್ಯ ಪಂಡಿತರು ಶಮಾದಲ್ಲಿರುವ ಮೆಯೋದ್ ಎಂಬ ಪದವನ್ನು ಗ್ರೀಕ್ ಭಾಷೆಗೆ ಡುನಾಮಿಸ್ ಎಂದು ಅನುವಾದಿಸಿದರು. ಅದರರ್ಥ ಶಕ್ತಿ ಅಥವಾ ಬಲ. ಬಹುತೇಕ ಆಧುನಿಕ ಅನುವಾದಗಳು ಈ ವ್ಯಾಖ್ಯಾನವನ್ನು ಅಂಗೀಕರಿಸಿಕೊಂಡು ಬಳಸುತ್ತಿವೆ. ಆದರೆ ನೀವು ಇಬ್ರಿಯ ಸತ್ಯವೇದದಲ್ಲಿ ಪ್ರಾಚೀನ ಅರಾಮಿಕ್ ಅನುವಾದಗಳನ್ನು ನೋಡುವುದಾದರೆ ಆ ಪಂಡಿತರು ಮೇಯೋದ್ ಎಂಬ ಪದವನ್ನು ಐಶ್ವರ್ಯ ಎಂದು ವ್ಯಾಖ್ಯಾನಿಸಿರುವುದಾಗಿ ನೀವು ಕಾಣಬಹುದು. ನಮ್ಮ ಸಂಪತ್ತುಗಳನ್ನೆಲ್ಲ ಕೊಡುವ ಮೂಲಕ ದೇವರನ್ನು ಪ್ರೀತಿಸಲು ಸಕಲ ಅವಕಾಶಗಳನ್ನು ತೆರೆಯುವ ಸ್ಥಿರವಾದ ವಸ್ತು ಹಣ. ಪವಿತ್ರ ಗ್ರಂಥ ಸತ್ಯವೇದದಲ್ಲಿನ ಅತಿ ಪ್ರಾಮುಖ್ಯವಾದ ಆಜ್ಞೆಯು ಯಾವುದೆಂದು ಯೇಸುವನ್ನು ಕೇಳಿದಾಗ ಆತನು ಶಮಾವನ್ನು ಉಲ್ಲೇಖಿಸಿ ಮೇಯೋದ್ ಎಂಬ ಪದದ ಅರ್ಥವನ್ನು ವಿವರಿಸಲು ಆತನು ಎರಡು ಪದಗಳನ್ನು ಬಳಸಿದನು. ನಿನ್ನ ಪೂರ್ಣ ಮನಸ್ಸಿನಿಂದಲೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ದೇವರನ್ನು ಪ್ರೀತಿಸು ಎಂದು ಹೇಳಿದನು. ಇವೆರಡು ಅನೇಕ ರೀತಿಗಳಲ್ಲಿ ದೇವರನ್ನು ಪ್ರೀತಿಸುವಂತೆ ಮಾಡುವ ಮಾನವೀಯ ಸಾಮರ್ಥ್ಯಗಳಾಗಿವೆ. ಹಾಗಾದರೆ ಮೇಯೋದ್ ಪದದ ಈ ವ್ಯಾಖ್ಯಾನಗಳಲ್ಲಿ ಸರಿಯಾದುದು ಯಾವುದು? ಶಕ್ತಿ, ಐಶ್ವರ್ಯ ಅಥವಾ ಮನಸ್ಸು? ಈ ಪ್ರಶ್ನೆನೇ ಸರಿಯಲ್ಲ. ಮೇಯೋದ್ ಎಂಬ ಪದವು ದೇವರ ಮೇಲೆ ನಿಮಗಿರುವ ಪ್ರೀತಿಯನ್ನು ವ್ಯಕ್ತಪಡಿಸುವುದಕ್ಕಿರುವ ರೀತಿಗಳನ್ನು ಸೀಮಿತಗೊಳಿಸುವುದಿಲ್ಲ, ಅದಕ್ಕೆಲ್ಲ ವ್ಯತಿರಿಕ್ತವಾದುದು. ಮುಖ್ಯವಾದುದು ಏನೆಂದರೆ ವ್ಯಕ್ತಿಯ ಜೀವಿತದಲ್ಲಿ ಪ್ರತಿ ಕ್ಷಣವೂ, ಪ್ರತಿಯೊಂದು ಅವಕಾಶವೂ, ಶಕ್ತಿ ಸಾಮರ್ಥ್ಯವು ನಿಮ್ಮನ್ನು ಉಂಟುಮಾಡಿದ ದೇವರನ್ನು ಪ್ರೀತಿಸಿ ಗೌರವಿಸಲು ಅವಕಾಶವನ್ನು ಕೊಡುತ್ತಿರುತ್ತದೆ. ನಿನ್ನ ಸಕಲ ಆಧಿಕ್ಯದಿಂದ ದೇವರನ್ನು ಪ್ರೀತಿಸುವುದಕ್ಕಿರುವ ಕರೆ ಅದು. ಇದುವೇ ಶಮಾದಲ್ಲಿರುವ ಶಕ್ತಿ ಎಂಬ ಪದದ ನಿಜವಾದ ಅರ್ಥ.